ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ಹೈ ವೋಲ್ಟೇಜ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ನಾನು ಈ ಮುಂಚೆನೇ ಹೇಳಿದ್ದೆ, ಶನಿವಾರ ಒಬ್ಬರು ವಾರದ ಕತೆ ಕಿಚ್ಚನ ಜೊತೆಯ ಸಂಚಿಕೆಯಲ್ಲಿ, ಅಂದರೆ ಶನಿವಾರ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯಿಂದ ಒಬ್ಬರು ಹೊರಗಡೆ ಹೋಗ್ತಾರೆ ಅಂತೇಳಿ. ಅದೇ ರೀತಿ ಈಗ ಬಿಗ್ ಬಾಸ್ ಮನೆಯಿಂದ ಒಬ್ಬರು ಕಂಟೆಸ್ಟೆಂಟ್ ಹೊರಗೆ ಬಂದಿದ್ದಾರೆ. ಅದಲ್ಲದೆ ಇದು ಇವತ್ತು ಶನಿವಾರ ಕಳಿಸೋದು, ಹೊರಗೆ ಮನೆಯಿಂದ ಹೊರಗೆ ಕಳಿಸೋದು, ಎಲಿಮಿನೇಟ್ ಆಗೋ ಕಂಟೆಸ್ಟೆಂಟ್ ಯಾರಂತಂದರೆ, ಯಾವ ರೀತಿ ವೋಟಿಂಗ್ಸ್ ಅಂತಂದರೆ, ಮಿಡ್ ವೀಕ್ ಎವಿಕ್ಷನ್ ಇದೆ ಅಲ್ವಾ, ವೋಟಿಂಗ್ಸ್ ಓಪನ್ ಮಾಡಿದ್ರಲ್ಲ ಎರಡು ದಿವಸ ವೋಟಿಂಗ್ ಲೈನ್ ಓಪನ್ ಮಾಡಿದ್ರೆ ಮಿಡ್ ವೀಕ್ ಎವಿಕ್ಷನ್ ಯಾರು ಹೋಗ್ಬೇಕಿತ್ತು ನೋಡ್ರಿ, ಅವ್ರನ್ನ ಶನಿವಾರ ಸಂಚಿಕೆಗೆ ಕಳಿಸ್ತಾರಂತಲೇ ಹೇಳ್ಬೋದು. ಅದೇ ಆಗಿದೆ ಶನಿವಾರದ ಎಲಿಮಿನೇಷನ್ ರೌಂಡ್. ಅದಲ್ಲದೆ ಯಾರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಬೇಜಾರಂದರೆ ಈ ವಾರದ ಕೊನೆ ವಾರದ ಕಿಚ್ಚನ ಪಂಚಾಯತಿ ಅಂತ ಹೈ ವೋಲ್ಟೇಜ್ ಆಗಿದೆ. ಇದೇ ಕೊನೆ ವಾರದ ಪಂಚಾಯತಿ ಅನ್ನೋದು ಬೇಜಾರಿದೆ ಅಂತಲೇ ಹೇಳ್ಬೋದು. ಈ ಸೀಸನ್ ಕೊನೆ ಪಂಚಾಯತಿ ಇದು. ಅದಲ್ಲದೆ ಈ ಸೀಸನ್ ಕೊನೆ ಪಂಚಾಯತಿ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. ವಾರದ ಕತೆ ಕಿಚನ್ ಜೊತೆ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. ಅದಲ್ಲದೆ ವಾರದ ಕತೆ ಕಿಚನ್ ಜೊತೆ ಒಬ್ರು ಎಲಿಮಿನೇಟ್ ಆಗ್ತಾರಲ್ವ, ಇದು ಯಾವ ರೀತಿ ಅನ್ನೋದು ನೋಡೋದಾದ್ರೆ ನೀವು ನೋಡಿರ್ಬೋದು, ಈ ವಾರ ಸ್ಟಾರ್ಟಿಂಗೇ ಅಂದರೆ Monday Tuesday voting lines open ಮಾಡಿದ್ರು. ಅದೇ ರೀತಿ ಆಮೇಲೆ ಎಲ್ಲ ಟಾಸ್ಕ್ ಕಂಪ್ಲೀಟ್ ಆದ ನಾಮಿನೇಷನ್ಗೆ ಮಿಡ್ ವೀಕ್ ಎವಿಕ್ಷನ್ಗೆ ಇದು ಇದು ಕೊಟ್ಟಿದ್ರಲ್ಲ ಟಾಸ್ಕ್, ಆ ಟಾಸ್ಕ್ ಕಂಪ್ಲೀಟ್ ಆದಟ್ಟಿಗೆ ಜಿಯೋ ಆ್ಯಪ್ನಲ್ಲಿ ವೋಟಿಂಗ್ ಲೈನ್ಸ್ ಕೂಡ ಕ್ಲೋಸ್ ಮಾಡಿದ್ರು ಮಂಗಳವಾರ. ಹಾಗೆ ಬುಧವಾರ ಮಿಡ್ ವೀಕ್ ಎವಿಕ್ಷನ್ ಇರೋದು ಕ್ಯಾನ್ಸಲ್ ಆಯ್ತು ಅಂತ ಹೇಳ್ಬೋದು. ಒಂದು ಸಂಕ್ರಾಂತಿ ರೀಸನ್, ಇನ್ನೊಂದು ಧನರಾಜ್ ಅವರು ಕೊನೆ ಆಟದಲ್ಲಿ ಮಾಡಿರೋದು ಒಂದು ಅನ್ಯಾಯಕ್ಕೋಸ್ಕರ ಈ ಇದನ್ನು ರದ್ದು ಮಾಡಿದ್ರು ಅಂತ ಹೇಳ್ಬೋದು ಮಿಡ್ ವೀಕ್ ಎವಿಕ್ಷನ್. ಅದಲ್ಲದೆ ಈ ಮಿಡ್ ವೀಕ್ ಎವಿಕ್ಷನ್ ಯಾರು ಹೋದ್ರು ಅನ್ನೋದನ್ನ ಈ ಶನಿವಾರ ಸಂಚಿಕೆಯಲ್ಲಿ ಹೇಳ್ತಾರೆ ಸುದೀಪ್ ಅವರು. ಹೌದು, ಮಿಡ್ ವೀಕ್ ಎವಿಕ್ಷನ್ ಪ್ರಕಾರ ಈ ವಾರ ಮನೆಯಿಂದ ಯಾರು ಹೋಗಿದ್ದಾರೆ ಅಂತ ಶನಿವಾರ ಸಂಚಿಕೆಯಲ್ಲಿ ಭವೇಗೌಡ ಅವ್ರು ಸೇಫ್ ಆಗಿದ್ದಾರೆ, ಧನರಾಜ್ ಅವ್ರು ಸೇಫ್ ಆಗಿದ್ದಾರೆ, ರಜತ್ ಅವ್ರು ಸೇಫ್ ಆಗಿದ್ದಾರೆ, ಹಾಗೆ ಮೋಕ್ಷದವ್ರು ಕೂಡ ಸೇಫ್ ಆಗಿರ್ತಾರೆ. ಮೋಕ್ಷದವ್ರು ಕನ್ಸಿಡರ್ ಮಾಡ್ತಾರೆ ಇದ್ದಲ್ಲಿ ಅವ್ರು ಸತನೂ ಸೇಫ್ ಆಗಿದ್ದಾರೆ. ಶನಿವಾರ ಸಂಚಿಕೆಯಲ್ಲಿ ಯಾರು ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತಂದರೆ ಅದು ಬಂದು ಗೌತಮಿ ಜಾಧವ್ ಅವ್ರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮಿಸ್ ಅಂತಲೇ ಹೇಳ್ತಿದ್ದೀನಿ. ಗೌತಮಿ ಜಾಧವ್ ಅವ್ರು ಶನಿವಾರ ಸಂಚಿಕೆಯಲ್ಲಿ ಗೌತಮಿ ಜಾಧವ್ ಎಲಿಮಿನೇಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, ತುಂಬ ಜನ ಕೇಳ್ತೀರಿ ಭವೇಗೌಡ ಅವ್ರು ಸೇಫ್ ಆಗಿದ್ದಾರೆ ಅಂತೇಳಿ. ಭವೇಗೌಡ ಅವ್ರು ಸೇಫ್ ಆಗಿದ್ದಾರೆ, ಧನರಾಜ್ ಅವರು ಸೇಫ್ ಆಗಿದ್ದಾರೆ, ಹಾಗೆ ಮಂಜಣ್ಣವ್ರು ಕೂಡ ಸೇಫ್ ಆಗಿದ್ದಾರೆ. ನಾಳಿನ ಸಂಚಿಕೆಯಲ್ಲಿ ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಇನ್ನು ಸಂಡೇ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆಗೋದಿಗೆ ಭಾನುವಾರ ಸಂಚಿಕೆಯಲ್ಲಿ ಯಾರು ಹೋಗ್ತಾರೆ ಅಂತ ಹೇಳ್ತೀನಿ ನಿಮಗೆ ಗೊತ್ತಾದಟ್ಟಿಗೆ. ಇದು ಗೌತಮಿ ಜಾಧವ್ ಅವರು ಹೋಗಿದ್ದ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡ್ದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.